ಬಗ್ಗೆ ಇದರ ಆಚಾರ ವಿಚಾರ ಎಂತ ಹೇಳಿ?
ಆಚಾರ ವಿಚಾರ ತುಳುನಾಡ ಸಂಸ್ಕೃತಿ ಸಂಪ್ರದಾಯ ಇವತ್ತು ನಾವು ನೋಡ್ಬೋದು. ಯಾಕೆಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಇವತ್ತು ತುಳುನಾಡಿನ ಒಂದು ಸಂಸ್ಕೃತಿ ಆಚಾರ ವಿಚಾರ ನಾವು ಆಚರಿಸ್ತಾ ಇದ್ದೀವಿ. ಇದು ಮೊಸರು ಕುಡಿಕೆ. ಮೊಸರು ಕುಡಿಕೆ ಎಂಬುದು ಶ್ರೀಕೃಷ್ಣ ಜನ್ಮಾಷ್ಟಮಿಯಲ್ಲಿ ನಾವು ಮಂಗಳೂರು, ಉಡುಪಿ, ಇತ್ತೀಚೆಗೆ ನಾವು ಮುಂಬೈಯಲ್ಲಿ ಕೂಡ ಇದನ್ನ ಪ್ರಖ್ಯಾತಿ ಪಡೆದಂತಹ ಒಂದು ಮೊಸರು ಕುಡಿಕೆ ಉತ್ಸವ ಅಂತೇಳಿ. ಇದನ್ನ ಪಿರಮಿಡ್ ರೀತಿಯಲ್ಲಿ ಒಬ್ಬರ ಮೇಲೆ ಒಬ್ಬರು ನಿಂತು ಬಿಟ್ಟು ಅದನ್ನ ಒಂದು ಒಡೆಯುವಂತ ಒಂದು ಒಂದು ಟೀಮ್.
ಓಕೆ, ಬಟ್ ಇದ್ರ ಮಧ್ಯ ಮಧ್ಯ ಲೇಸು, ಕುರ್ಕುರೆ, ಪೆಪ್ಸಿ.
ಅದೊಂದು ಅದು ಏನಕ್ಕೆ ಅಂತ ಹೇಳಿದ್ರೆ ಒಂದು ಒಂದು ಜೋಶ್ ಕ್ರಿಯೇಟ್ ಆಗ್ಲಿ ಅಂತೇಳಿ. ಇದು ಎಲ್ರಿಗೆ ಮಕ್ಕಳಿಗೂ ಹಿಡಿದು ಕಿರಿಯರಿಂದ ಹಿಡಿದು ಹಿರಿಯರಿಗೂ ಕೂಡ ಒಬ್ರು ಎಲ್ಲರೂ ಒಂದು ಜಾಲಿ ಮಾಡ್ಲಿ. ಯಾಕಂದ್ರೆ ಲೇಸ್ ಕುರ್ಕುರೆ ನೋಡಿದಾಗ ಮಕ್ಕಳು ಅಟ್ರಾಕ್ಷನ್ ಆಗ್ತಾರೆ. ಓಕೆ, ಇದೆಲ್ಲ ಸಂಪ್ರದಾಯವನ್ನು ಇಟ್ಕೊಂಡು ಅದನ್ನ ಒಂದು ವಿಭಿನ್ನ ರೀತಿಯಲ್ಲಿ, ಓಕೆ, ಇದನ್ನ ಒಂದು ಅಟ್ರಾಕ್ಷನ್ ಆಗ್ಬೇಕು ಎಲ್ರಿಗೆ.
ಮಡಕೆ ಒಳಗೆ ಏನಿರುತ್ತೆ? ಖಾಲಿನ?
ಇಲ್ಲ ಇಲ್ಲ, ಅದರಲ್ಲಿ ನಿಮಗೆ ನಾವು ಕಾಯಿನ್ಸ್ ಗಳನ್ನ ಇಟ್ಟಿರ್ತೀವಿ, ಮಜ್ಜಿಗೆ ಇರುತ್ತೆ, ಎಲ್ಲ ಇರುತ್ತೆ, ಆಮೇಲೆ ಕಲರ್ ವಾಟರ್ ಇರುತ್ತೆ, ಮಜ್ಜಿಗೆ, ಕಾಯಿನ್ಸ್ ಇರುತ್ತೆ. ಇದನ್ನೆಲ್ಲ ಅಲ್ಲಿ ಹೋಗಿ ಅವರು ಹೊಡಿತಾರೆ. ಎಲ್ಲನ ಹೊಡಿಬೇಕು. ಎಲ್ಲನ ಹೊಡೆದು ಕೆಳಗಿಳಿದವನೇ ವಿನ್ನರ್.
ಓ, ಒಂದ್ಸತಿ ಹತ್ತದ್ರೆ ಎಲ್ಲಾನು ಒಟ್ಟಿಗೆ
ಹೌದೌದು.
ಇದ್ರಲ್ಲಿ ಟ್ಯಾಲಿ ಆಗೋದು ಎಷ್ಟು ವೇಗವಾಗಿ ಅವರು ಪಿರಮಿಡ್ ಮಾಡಿದ್ರು, ಪ್ಲಸ್ ಅದ್ರಲ್ಲಿ ಎಷ್ಟು ಸ್ಟೆಪ್ ಅನ್ನ ತಗೊಂಡ್ರು ಅಂತಲೂ ಇನ್ವಾಲ್ವ್ ಆಗ್ತದೆ. ಹಾಗಾಗಿ
ನಮ್ಮೂರು ಕುಂದಾಪುರ, ಬ್ರಹ್ಮಾವರ, ಬಾರ್ಕೂರು, ಆಮೇಲೆ ನಿಟ್ಟೆ ಇಂಜಿನಿಯರಿಂಗ್ ಮಾಡಿದ್ದು. ಸೊ ಅಂಚ ಹೆಂಗ್ ತುಳು ಬರ್ಕೊಂಡು?
ಚೂರು ಬರ್ಕೊಂಡು ಎಂಕ್ಲಪುರ, ಸುಳ್ಯ, ಪುತ್ತೂರು, ಕೊಡಗು, ಬೆಳಕಿಂತ ಪ್ರೋಗ್ರಾಮ್ ಜಾಲಿ ಮಾಡ.
ಹೆಂಗ್ ಖುಷಿ ಅಂಡ್ ಆಕ್ಚುಲಿ ಲೈವ್ ಎಕ್ಸ್ಪೀರಿಯನ್ಸ್ ದೆತೊನಗ್ ಯಾನೊಂಜಿ ವೆಯ್ಟ್ ಮಲ್ತೊಂದುಲ್ಲ. ಗೈಸ್, ನೋಡಿ, ಇದು ಆಕ್ಚುಯಲ್. ಓ, ಕ್ರೇಜಿ ಗೈಸ್ ಇದು. ಆ ಅಕ್ಕ ಓ ಓಹೋ, ಆ ಬ್ರೋ, ನೋಡಿ ಇದು. ಆ. ಆ. ಆ, ಇವು ಕೊರ್ಲೆ, ಚಂಪ ಚಂಪ ಕೊರ್ಲೆ. ಆ. ಆ ವೆಕ್ಕೆ.